ನಮಸ್ಕಾರ ಎಲ್ಲರಿಗೂ, welcome to my channel. ನಾನಿವತ್ತು ಎಲ್ಲರಿಗೂ ಹೆಲ್ದಿಯಾಗಿರುವಂಥ, ಎಲ್ಲರೂ ತಿನ್ಬೋದಾದಂಥ ಒಂದು ಫುಡ್ ಮಾಡ್ತಾಯಿದ್ದೀನಿ. ಹೆಲ್ದಿ ಫುಡ್ಡು ರಾಗಿ ಲಡ್ಡು ಅಂತ. ಯಾವ ಥರ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆಗೆ ಹಸಿಟ್ಟು ತೊಗೊಳ್ಳೋಣ. ನಾನು ಇಡೀ ಲೆಕ್ಕದಲ್ಲಿ ತೊಗೊತಾ ಇದ್ದೀನಿ. ಒಂದು 5 ಇಡಿ 6 ಇಡಿ ತೊಗೊಂಡಿದ್ದೀನಿ. ನೀವು ಕಪ್ಪಲ್ಲಿ ಬೇಕಾದರೂ ತೊಗೊಬೋದು ಲೆವೆಲಾಗಿ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಪಾತಿ ಹಿಟ್ಟಿನ ಥರ ಕಲಿಸ್ಕೊಬೇಕು. ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಗುರ್ನೆ ಕಟ್ತಿದ್ದಂಗೆ ಮಿಕ್ಸ್ ಮಾಡಬೇಕು. ಸ್ವಲ್ಪನೇ ನೀರು ಹಾಕ್ಕೊಂಡು ಅದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ಚಪಾತಿ ಹಿಟ್ಟಿನ ಥರ ಕಲಿಸ್ಕೊಬೇಕು. ನೆಕ್ಸ್ಟು ಒಂದು ಬಾಣಲಿಗೆ ಬಿಸಿ ಮಾಡಿಕೊಂಡು ಕಡಲೆ ಬೀಜ ಹಾಕ್ಕೊಳ್ಳೋಣ. ಕಡಲೆ ಬೀಜದಲ್ಲಿ ಫೈಬರು ಮತ್ತು ಗುಡ್ ಫ್ಯಾಟ್ ಇರುತ್ತೆ, ಹಾಗಾಗಿ ತುಂಬ ಹೆಲ್ದಿ. ಅದನ್ನು ನೀಟಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಕ್ಲೀನಾಗಿ ಹುರ್ಕೊಬೇಕು, ಫ್ರೈ ಮಾಡ್ಕೊಬೇಕು ಕ್ಲೀನಾಗಿ. ನೋಡಿ ಈ ಥರ ಆಗಬೇಕು. ನೆಕ್ಸ್ಟು ಈ ಥರ ಉಂಡೆ ಮಾಡಿಕೊಂಡು ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಂಡು, ಯಾಕೆ ಎಣ್ಣೆ ಏನಕ್ಕೆ ಹಾಕೋದು ಅಂದರೆ ಕವರ್ಗೆ ಅದು ಅಂಟಬಾರ್ದು. ಯಾಕಂದರೆ ತುಂಬ ತೆಳ್ಳಗೆ ತಟ್ತೀವಲ್ಲ ನಾವು, ಈ ಥರ ರೊಟ್ಟಿ, ರಾಗಿ ರೊಟ್ಟಿ ತಟ್ತೀವಲ್ಲ, ಆ ಥರ ತಟ್ಕೊಬೇಕು. ತಟ್ಕೊಂಡಿದ್ದಾದ್ಮೇಲೆ ನೀಟಾಗಿ ಕವರ್ ಮೇಲೇ ತಟ್ಕೊಬೇಕು. ಹೆಂಚ್ ಮೇಲೆ ತಟ್ಟಕ್ಕೆ ಹೋದ್ರೆ ನಿಮಗೆ ಹೆಂಚು ಬಿಸಿ ಇರುತ್ತೆ, ತೆಳ್ಳಗೆ ನೀವು ತಟ್ಕೊಳಕ್ಕಾಗೋದಿಲ್ಲ. ಅದಕ್ಕೆ ಕವರ್ ಮೇಲೆ ತಟ್ಕೊಬೇಕು. ಮತ್ತು ಹೆಂಚು ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಂಡು ಇವಾಗ ತಟ್ಟಿರೋ ಅಂತಹ ರೊಟ್ಟಿನ, ರಾಗಿ ರೊಟ್ಟಿನ ಅದ್ರ ಮೇಲೆ ಹಾಕ್ಕೊಂಡು ಕ್ಲೀನಾಗಿ ಮುಕ್ಕಾಲು ಭಾಗ ಬೇಯಿಸ್ಬೇಕು. ಸ್ವಲ್ಪ ಎಣ್ಣೆನೂ ಹಾಕ್ಕೊಳ್ಳಿ ರೊಟ್ಟಿಗೆ, ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ವೈಟ್ ವೈಟಾಗಿರುತ್ತೆ. ಎಣ್ಣೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬೇಯುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ. ಎಣ್ಣೆ ಜಾಸ್ತಿನೂ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನಾನು ಸ್ವಲ್ಪ ತುಪ್ಪ ಯೂಸ್ ಮಾಡಿದ್ದೀನಿ ಇಲ್ಲಿ. ಮತ್ತು ಕಾಯಿ ತುರಿಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕೊಬ್ಬರಿ ತುರ್ಕೊಳ್ಳಿ. ತುಂಬ ಜಾಸ್ತಿ ಹಾಕಿದ್ರು ಚೆನ್ನಾಗಿರೋದಿಲ್ಲ, ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಇಡೀ ಆಗೋಷ್ಟು. ಮತ್ತು ಮಿಗ್ಲಿರೋ ರಾಗಿ ಹಿಟ್ಟನ್ನೆಲ್ಲನೂ ಈ ಥರ ಸೇಮ್ ರೊಟ್ಟಿಗಳ ಥರ ಮಾಡಿಕೊಂಡು ಕ್ಲೀನಾಗಿ ರಾಗಿ ರೊಟ್ಟಿ ಥರ ಬೇಯಿಸ್ಕೊಬೇಕು. ಮತ್ತು ಇಲ್ಲಿ ಕಡಲೆ ಬೀಜ ಹುರ್ಕೊಂಡಿದ್ದೀವಲ್ಲ, ಈ ಥರ ಚಿಪ್ಪೆ ತೆಗೆದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಬೇಕು. ಈ ಥರ ತರ್ತರಿಯಾಗಿರಬೇಕು, ತುಂಬ ನುಣ್ಣಗೂ ಇರಬಾರ್ದು, ಚೆನ್ನಾಗಿರುತ್ತೆ ಈ ಥರ ರವೆ ಥರ. ಮತ್ತು ಸೇಮ್ ಇದು ರೊಟ್ಟಿ ಕೂಡ ಅಷ್ಟೇ, ಎಲ್ಲ ಸುಟ್ಕೊಂಡಿದ್ದೀವಲ್ಲ ಸೇಮ್ ಎಲ್ಲ ರೊಟ್ಟಿನೂ ಇದೇ ಥರ ಸಣ್ಣ ಸಣ್ಣ ಪೀಸಸ್ ಮಾಡಿಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಬೇಕು. ಕ್ಲೀನಾಗೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಸೇಮ್ ಇದನ್ನು ಅಷ್ಟೇ ಇದೇ ಥರ ಸ್ವಲ್ಪ ತರ್ತರಿಯಾಗಿ ರುಬ್ಕೊಬೇಕು, ದಪ್ಪ ರವೆ ಥರ. ನೋಡಿ ಈ ಥರ ಚೆನ್ನಾಗಿದೆ ನೋಡೋದಕ್ಕೂ, ಸ್ಮೆಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದೆ. ರಾಗಿಯಲ್ಲಿ ನಾರಿನ ಅಂಶ ಇರುತ್ತೆ, ಹಾಗಾಗಿ ತುಂಬ ಹೆಲ್ದಿ ಇದೂ, ಮಕ್ಕಳಿಗೆ ಡೈಜೆಷನ್ ಆಗುತ್ತೆ. ಮತ್ತು ಏಲಕ್ಕಿನೂ ಒಂದು 4 ಹಾಕ್ಕೊಂಡಿದ್ದೀನಿ. ಮತ್ತು ಕಾಯಿ ಆಗಲೇ ತುರಿದ್ರಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಆಗಲೇ ಕಡಲೆ ಬೀಜ ಹುರ್ಕೊಂಡಿದ್ವಲ್ಲ ಮಿಕ್ಸಿಗೆ ಹಾಕಿ ಅದನ್ನು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆ ಸ್ವಲ್ಪ ಬೆಲ್ಲ ಕೂಡ ಹಾಕಿದ್ದೀನಿ. ಬೆಲ್ಲ ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ಟೇಸ್ಟ್ ನೋಡಿ ಹಾಕ್ಕೊಳ್ಳಿ. ತುಂಬ ಸ್ವೀಟ್ ಆದ್ರೇನು ತಿನ್ನೋಕ್ಕಾಗೋದಿಲ್ಲ. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಇದನ್ನು ಕೈಯಲ್ಲೇ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಮತ್ತೆ ಟೇಸ್ಟ್ ನೋಡಿದೆ ನಾನು, ಸ್ವಲ್ಪ ಸಪ್ಪೆ ಇತ್ತು, ಹಾಗಾಗಿ ಇನ್ನೊಂದು ಸರಿ ಬೆಲ್ಲ ಹಾಕ್ಕೊತೀನಿ. 2 ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ, ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡ್ರಿ, ಬೆಲ್ಲ ಹಾಕ್ಕೊತಾ ಇದ್ದೀನಿ ನಾನು ಮತ್ತೆ ಎರಡನೇ ಸರಿ, ಸ್ವಲ್ಪ ಸ್ವೀಟ್ ಕಡಿಮೆ ಇದೆ ಅಂತ. ಆಮೇಲೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡಿ ನೀವು. ಬೆಲ್ಲ ಎಷ್ಟು ಬೇಕೋ ನಿಮಗೆ ಕ್ವಾಂಟಿಟಿ, ತುಂಬ ಬೆಲ್ಲ ಜಾಸ್ತಿ ತಿಂತೀವಿ ಸ್ವೀಟು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ, ಒಂದ್ಸರಿ ಟ್ರೈ ಮಾಡಲೇಬೇಕು ನೀವು. ನೋಡಿ, ಈ ಥರ ನಾನು ಸ್ವಲ್ಪ ದಪ್ಪ ದಪ್ಪ ಉಂಡೆ ಮಾಡಿದ್ದೀನಿ, ನೀವು ಸ್ವಲ್ಪ ಇನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಉಂಡೆಗೆ ಬರುತ್ತೆ ಇದು, ಉಂಡೆ ಬರೋದಿಲ್ಲ ಅಂತಲ್ಲ, ನೀಟಾಗಿ ಬರುತ್ತೆ. ಯಾಕಂದರೆ ಬೆಲ್ಲ ಹಾಕಿರ್ತೀವಿ, ಇದರಲ್ಲೆಲ್ಲ ಒಂದು ಸ್ವಲ್ಪ ಎಲ್ಲ ಉಗುರು ಬೆಚ್ಚಗಿರುತ್ತೆ. ನೋಡಿ, ಈ ಥರ ಎಲ್ಲ ಸರ್ವ್ ಮಾಡ್ಕೊಬೇಕು. ಒಂದು 5 ನಿಮಿಷ ಆರಿದ ಮೇಲೆ ನೀವು ಡಬ್ಬಿಗೆ ಬೇಕಾದರೆ ಹಾಕಿಟ್ಕೊಳ್ಳಿ. ನಾನಂತೂ ಡಬ್ಬಿಗೆ ಹಾಕಿಟ್ಕೊಂಡು ತಿಂದೆ, ಸಖತ್ತಾಗಿ. ನಮ್ಮ ಮನೇಲಂತೂ 2 ದಿವಸಕ್ಕೆ ಖಾಲಿ ಆಗೋಯ್ತು ಎಲ್ಲನೂ. ಈ ಥರ ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಕೊಂಡು ಕೊಟ್ಟರೆ ಯಾರಾದರೂ ಬಂದವ್ರಿಗೆ ತುಂಬಾ ಚೆನ್ನಾಗಿರುತ್ತೆ. ಹೆಲ್ದಿ ಫುಡ್ಡು, ನಾರಿನ ಅಂಶ ಇದೆ ರಾಗಿಲಿ, ಮತ್ತು ಫೈಬರ್ ಇದೆ, ಮತ್ತು ಗುಡ್ ಫ್ಯಾಟ್ ಇದೆ, ಎಲ್ಲನೂ ಇದೆ, ತುಪ್ಪ ಎಲ್ಲನೂ ಹೆಲ್ದಿ ಫುಡ್ಡೇ ಇದು ಮಾಡಿದ್ದೀನಿ. ಸಖತ್ತಾಗಿರುತ್ತೆ, ಟ್ರೈ ಮಾಡಿ ಕಮೆಂಟ್ ಮಾಡಿ.